ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಹಲೋ ನಮಸ್ತೆ, ನಿಮ್ಮ ನೆಚ್ಚಿನ ನೋಡಿ ಸ್ವಾಮಿ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು KJ ಹಳ್ಳಿ ಸುರೇಶ್. ಜನಸಮುದಾಯಗಳ ವಿಭಿನ್ನ ಬದುಕನ್ನು ಅನಾವರಣಗೊಳಿಸುವಂತಹ ಅಪರೂಪದ ಕಾರ್ಯಕ್ರಮವೇ ನೋಡಿ ಸ್ವಾಮಿ.
ನೋಡಿ ಸ್ವಾಮಿ ನಾವಿರೋದು ಹೀಗೆ.
ನಾವಿವತ್ತು ರಾಮನಗರದ ಜನಾರ್ದನ್ ಹೋಟೆಲ್ಗೆ ಬಂದಿದ್ದೇವೆ. ಜನಾರ್ದನ್ ಹೋಟೆಲ್ ಅಂದರೆ ಮೈಸೂರು ಪಾಕ್ಗೆ ತುಂಬ ಫೇಮಸ್. ಬನ್ನಿ, ಆ ಹೋಟೆಲ್ನ ರುಚಿ ಏನು ಮತ್ತು ಅಲ್ಲಿನ ಆ ಹೋಟೆಲ್ನ ಇತಿಹಾಸ ಏನು ಅನ್ನೋದನ್ನು ನಾವೆಲ್ಲರೂ ತಿಳಿಯೋಣ.
ಸ್ವೀಟ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಮೈಸೂರು ಪಾಕ್ ಅಂದ್ರೆ ನಮ್ಮ ಬಾಯಲ್ಲಿ ನೀರು ಬಂದ್ಬಿಡತ್ತೆ. ಅದರಲ್ಲೂ ರಾಮನಗರದ ಜನಾರ್ದನ್ ಹೋಟೆಲ್ ಅಂದ್ರೆ ಮೈಸೂರು ಪಾಕ್ ಸ್ವೀಟ್ಗೆ ಪ್ರಸಿದ್ಧಿ. ಯಾರಾದ್ರೂ ರಾಮನಗರಕ್ಕೆ ಹೋದ್ರೆ ಜನಾರ್ದನ್ ಹೋಟೆಲ್ಗೆ ಭೇಟಿ ನೀಡಿ ಸ್ವೀಟ್ ತಿನ್ನದೆ ಹೋಗೋದಿಲ್ಲ. ಅಷ್ಟರ ಮಟ್ಟಿಗೆ ಈ ಹೋಟೆಲ್ ಜನರ ಪ್ರೀತಿ ಗಳಿಸಿದೆ. 1926ರಲ್ಲಿ ಜಿ.ಎನ್. ಜನಾರ್ದನಯ್ಯ ಎಂಬುವರಿಂದ ಸ್ಥಾಪನೆಯಾದ ಈ ಹೋಟೆಲ್ ಇದೀಗ ತನ್ನ ಸುದೀರ್ಘ ಪ್ರಯಾಣದಲ್ಲಿ ಬರೋಬ್ಬರಿ 91 ವರ್ಷ ಪೂರ್ಣಗೊಳಿಸಿ 100ರತ್ತ ದಾಪುಗಾಲಿಟ್ಟಿದೆ. ಯಾವುದೇ ಹೋಟೆಲ್ ಇಷ್ಟು ವರ್ಷಗಳಾದರೂ ತನ್ನ ಅಸ್ತಿತ್ವವನ್ನ ಉಳಿಸಿಕೊಂಡು ಜನರ ಪ್ರೀತಿಗೆ ಯಶಸ್ವಿಯಾಗಿ ಮುನ್ನಡೆಯುವುದು ಅಷ್ಟು ಸುಲಭವಲ್ಲ. ಹೊಸ ಹೊಸ ರುಚಿ ಅಭಿರುಚಿಯನ್ನ ನಿರೀಕ್ಷೆ ಮಾಡುವ ಈ ಕಾಲಘಟ್ಟದಲ್ಲಿ ಗ್ರಾಹಕರನ್ನ ಸೆಳೆಯುವುದು, ಅವರಿಗೆ ಇಷ್ಟವಾಗುವ ರುಚಿಯನ್ನ ನೀಡುವುದು ಹೋಟೆಲ್ಗಳಿಗೆ ಸವಾಲಿನ ಕೆಲಸ. ಆದರೆ ರಾಮನಗರದ ಜನಾರ್ದನ್ ಹೋಟೆಲ್ ಮಾತ್ರ ಇಂದಿಗೂ ತನ್ನ ಗ್ರಾಹಕರನ್ನ ಕಳೆದುಕೊಳ್ಳದೆ ಹೆಚ್ಚೆಚ್ಚು ಹೊಸ ಗ್ರಾಹಕರನ್ನ ತನ್ನತ್ತ ಸೆಳೆಯುತ್ತಿದೆ. ಈ ಸೆಳೆತಕ್ಕೆ ಮುಖ್ಯ ಕಾರಣ ಮೈಸೂರು ಪಾಕ್ ಹಾಗೂ ಬಾದಾಮಿ ಹಲ್ವಾ ಸ್ವೀಟ್ನ ಸಿಹಿ ಸವಿಯಾದ ರುಚಿ.
ಮೈಸೂರು ಪಾಕು, ಹಲ್ವಾ, ಬಾದಾಮಿ ಹಲ್ವಾ, ಬೆಣ್ಣೆ ಮುರುಕು ಎಲ್ಲ ಫೇಮಸ್ಸು.
ಬೇರೆ ಹೋಟೆಲ್ಗೂ ಮತ್ತು ಈ ಹೋಟೆಲ್ಗೂ ಏನು ವ್ಯತ್ಯಾಸ?
ಇದು ಒಂದೇ ಕ್ವಾಲಿಟಿ. ಅವಾಗಿಂದ ನಾವು ಚಿಕ್ಕ ಹುಡುಗನಿಂದ 48 ವರ್ಷದಿಂದ ಒಂದೇ. ಹೌದು, ಎಲ್ಲ ಒಂದೇ, ಎಲ್ಲ ಒಂದೇ ಮೇಂಟೈನ್ ಮಾಡ್ಕೊಳ್ತಾರೆ ಸರ್.
ರುಚಿ, ಕ್ವಾಲಿಟಿ ಎರಡು. ನೀವು ಬರ್ತಾ ಇರ್ತೀರ ಅವಾಗವಾಗ
ಆವಾಗ ಬರ್ತಾಯಿರ್ತೀವಿ ಸರ್.
ಈ ಹಬ್ಬಗಳಲ್ಲಿ ಮತ್ತು ವಿಶೇಷ
ಹಬ್ಬಗಳು, ಹಾಂ ಹೌದು ಸರ್, ಬರ್ತಾಯಿರ್ತೀವಿ.
ಏನು ಇದಕ್ಕೆ ಕಾರಣ ಅಂತೀರಿ?
ಕಾರಣ ಅಂದರೆ ಅವ್ರ ತಂದೆಯವ್ರ ಕೈಗುಣ, ಅವ್ರ ತಾತವ್ರದ್ದು ಫಸ್ಟ್, ಅವ್ರ ತಾತವ್ರದ್ದು, ಆಮೇಲೆ ಅವ್ರ ತಂದೆಯವರು, ಇವಾಗ ಅವ್ರ ಮಗ ಅವ್ರು ಮಾಡ್ತಾವ್ರೆ.
91 ವರ್ಷ ಆಗಿದೆ ಹೋಟೆಲ್ ಶುರುವಾಗಿ, ಏನು ಅನ್ಸುತ್ತೆ?
ಹೌದು ಸರ್, ನಮ್ಗೆ 48 ವರ್ಷ. ಅದಕ್ಕೆ ಮುಂಚೆ ಇನ್ನೂ ನಮ್ಮ ತಾತ ನಮ್ಮ ಮುತ್ತಾತ ಅವರು ತಿಂದರು. ಹೌದು ಸರ್.
ಈಗ ಬೇರೆ ಬೇರೆ ಕ್ಷೇತ್ರದವರೆಲ್ಲ ಬರ್ತಾರೆ, ಸಿನಿಮಾ ನಟರು ಬರ್ತಾರೆ,
ಅವು ಎಲ್ಲರೂ ಬರ್ತಾವ್ರೆ, ಸಿನಿಮಾ ಡಾಕ್ಟ್ರು ಎಲ್ಲರೂ ಬರ್ತಾರೆ, ರಾಜಕಾರಣಿಯವರು ಬರ್ತೀವಿ ಸರ್.
ನೀವು ನಿಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಬರ್ತೀರಾ ಅಲ್ಲಿಗೆ?
ಹ್ಞೂ,
ಮತ್ತು ಇಲ್ಲಿ ಸ್ವೀಟ್ ಜೊತೆ ತಿಂಡಿ ಎಲ್ಲ ಸಿಗುತ್ತೆ, ಅದೆಲ್ಲ ಹೇಗಿದೆ?
ತಿಂಡಿ ಎಲ್ಲ ಸಿಗ್ತದೆ. ದೋಸೆ ಎಲ್ಲ ಚೆನ್ನಾಗಿದೆ. ಸ್ಪೆಷಲ್ ದೋಸೆ ಫಸ್ಟು ನಂಬರ್ 1, ತುಪ್ಪದ ದೋಸೆ ಅದು.
ಹೌದು, ರಾಮನಗರದ ಜನಾರ್ದನ್ ಹೋಟೆಲ್ನ ಮೈಸೂರು ಪಾಕ್ ಮತ್ತು ಬಾದಾಮಿ ಹಲ್ವಾ ಅಂದ್ರೆ ಜನ ಮುಗಿಬೀಳ್ತಾರೆ.
ಬಂದು ಕನಕಪುರ. ನಾವು ಏನಾರ ಫಂಕ್ಷನ್ ಇದ್ದರೆ ಇಲ್ಲಿಂದ ಮೈಸೂರು ಪಾಕ್ ತೊಗೊಂಡೋಗ್ತೀವಿ, ಭಾಳ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಫಂಕ್ಷನ್ ಆಗಲಿ ಏನಾರ ಒಂದು ಕಾರ್ಯ ಆದರೆ ಬಂದು ಇಲ್ಲಿ ಮೈಸೂರು ಪಾಕ್ ಭಾಳ ಟೇಸ್ಟ್ ಇರುತ್ತೆ ಸರ್.
ಸ್ವೀಟ್ಸ್ ಎಲ್ಲ ತಿಂಡಿನೂ ಸಿಗುತ್ತೆ ಇಲ್ಲಿ.
ಸಿಗುತ್ತೆ. ಬಾದಾಮಿ ಹಲ್ವಾನು ಭಾಳ ಚೆನ್ನಾಗಿರುತ್ತೆ, ಮುರುಕು ಬೆಣ್ಣೆ ಮುರುಕು ಭಾಳ ಚೆನ್ನಾಗಿರುತ್ತೆ ಸರ್.
ಹೇಗಿದೆ ರುಚಿ ಎಲ್ಲ?
ಭಾಳ ಚೆನ್ನಾಗಿದೆ ಸರ್.
ಬೇರೆ ಹೋಟೆಲ್ಗಳಿಗೂ
ಒಳ್ಳೆಯ ಇದಕ್ಕೂ ಡಿಫ್ರೆನ್ಸ್ ಇದೆ ಸರ್, ವ್ಯತ್ಯಾಸ ಇದೆ ಸರ್.
ಏನು ವ್ಯತ್ಯಾಸ ಅಂತ?
ಇದು ಒಂದು ಥರ ಮೈಸೂರು ಪಾಕ್ ಇದೆಯಲ್ಲ, ಇಲ್ಲಿಂದ ತಗೋ ಹೋಗ್ಬಿಟ್ಟು ನಾವು ಬಿಸಿ ಮಾಡಿದ್ರೆ ಅದೇ ಟೇಸ್ಟ್ ಬರುತ್ತೆ, ಬೇರೆದು ಬರೋಲ್ಲ, ಹಂಗೆ ಗಟ್ಟಿ ಬರುತ್ತೆ. ಅದಕ್ಕೆ ಇದು ಫೇಮಸ್ ಇದೆ ಸರ್.
ಫ್ರೆಂಡ್ಸ್ಗಳ ಜೊತೆ, ಫ್ಯಾಮಿಲಿ ಜೊತೆ ಒಬ್ಬೊಬ್ಬರಾಗಿ ಈ ಹೋಟೆಲ್ಗೆ ಬರುವ ಗ್ರಾಹಕರು ಈ ಹೋಟೆಲ್ ಸ್ವೀಟ್ನ ರುಚಿಯನ್ನ ಸವಿದು ಹೋಗ್ತಾರೆ. ಈ ಹೋಟೆಲ್ಗೆ ಟಿಪ್ಪು ಸುಲ್ತಾನ್ ಹೋಟೆಲ್ ಅಂತಾನೂ ಕರೀತಾರೆ. 91 ವರ್ಷಗಳ ಇತಿಹಾಸವಿರುವ ಈ ಹೋಟೆಲ್ ಸ್ವಲ್ಪ ಮಾರ್ಪಾಟು ಮಾಡಿಕೊಂಡಿರುವುದನ್ನ ಬಿಟ್ರೆ ಇಂದಿಗೂ ಯಥಾಸ್ಥಿತಿಯಲ್ಲೇ ಇದೆ. ಇದು ಕೂಡ ಗ್ರಾಹಕರಿಗೆ ಇಷ್ಟವಾಗುತ್ತೆ.
ಜನಾರ್ದನ್ ಹೋಟೆಲ್ ಅಂದರೆ ಮೈಸೂರು ಪಾಕ್ಗೆ ತುಂಬ ಫೇಮಸ್ಸು.
ಹೌದು
ಸೊ ಹೇಗನ್ಸುತ್ತೆ ಇಲ್ಲಿನ ರುಚಿ?
ಸರ್, ಇದು ನನಗೂ ಇಷ್ಟ, ನಮ್ಮ ಮಮ್ಮಿಗೂ ಇಷ್ಟ. ಸೊ ಅದಕ್ಕೆ ನಾನು ಇಲ್ಲಿ ಒಂದು 5 ಇಯರ್ಸಿಂದನೂ ತಿಂತಾನೆ ಇದ್ದೀನಿ.
ಎಷ್ಟೋ ಹೋಟ್ಲುಗಳಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಸುಮ್ಮನೆ ಆಲ್ಟ್ರೇಷನ್ ಮಾಡ್ತಾರೆ, ಬದಲಾವಣೆ ಮಾಡ್ತಾರೆ. ಅದೇ ಈ ಹೋಟ್ಲಲ್ಲಿ ರುಚಿನೂ ಬದಲಾಗಿಲ್ಲ, ಆ್ಯಸ್ it is ಹೇಗಿದೆ ಹಾಗೇ ಇದೆ. ಏನನ್ಸುತ್ತೆ?
ಅದಕ್ಕೆ ಸರ್ 5 ವರ್ಷದಿಂದ ಇಲ್ಲಿಗೆ ಬರ್ತಾ ಇರೋದು. ಟೇಸ್ಟ್ ಇದೆ, ಒಳ್ಳೆ ಕ್ವಾಲಿಟಿ ಇದೆ, ಬರ್ತಾಯಿದ್ದೀವಿ. ಚೆನ್ನಾಗಿದೆ,
ಆಮೇಲೆ ಬೇರೆ ಬೇರೆ ಕಡೆಯಿಂದ ಇಲ್ಲಿ ಬಂದು ಸ್ವೀಟ್ಸ್ನ ತಿಂತಾರೆ, ಅಂದರೆ ರಾಜಕಾರಣಿಗಳು ಬರ್ತಾರಂತೆ, ಸಿನಿಮಾ ನಟರೆಲ್ಲ ಬರ್ತಾರಂತೆ. ಸೊ ಏನನ್ಸುತ್ತೆ?
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ. ಸರ್ವೀಸು ಚೆನ್ನಾಗಿದೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿದೆ
ಮತ್ತು ಇಲ್ಲಿ ಹೋಟ್ಲಲ್ಲಿ ಮತ್ತೆ ಬೇರೆ ಏನು ಸ್ವೀಟ್ಸ್ ತಿಂತೀರಾ ನೀವು?
ಸರ್. ನಾನು ತಿನ್ನೋದು ಒಂದೇ ಮೈಸೂರು ಪಾಕು.
ಮೈಸೂರು ಪಾಕ್ ತುಂಬ ಫೇಮಸ್ ಅಂತ.
ಹೌದು ಸರ್, ತುಂಬ ಫೇಮಸ್ಸು. ನಾನಿರೋ ಚನ್ನಪಟ್ಟಣ, ಬಟ್ ಒಂದು ವಾರಕ್ಕೊಂದ್ಸರಿ ಆದರೂ ಬಂದ್ಬಿಟ್ಟು ತಿಂದ್ಬಿಟ್ಟು ಹೋಗ್ತೀನಿ.
ಸ್ವೀಟ್ ಅಲ್ಲದೆ ಈ ಹೋಟೆಲ್ನಲ್ಲಿ ಇಡ್ಲಿ, ಸಾಂಬಾರ್, ದೋಸೆ, ಪೂರಿ, ರೈಸ್ ಹೀಗೆ ವೆರೈಟಿ ತಿಂಡಿ ತಿನಿಸು ಹಾಗೂ ಊಟ ಕೂಡ ಇಲ್ಲಿ ಲಭಿಸುತ್ತೆ. ಆದ್ರೆ ತಿಂಡಿ ಊಟದ ಜೊತೆಗೆ ಯಾವುದಾದ್ರೂ ಸ್ವೀಟ್ ತಿನ್ಲೇಬೇಕಲ್ವಾ? ಹಾಗಾಗಿ ಇಲ್ಲಿ ಸ್ವೀಟ್ ಕೂಡ ದೊರಕುತ್ತೆ.
ಎಷ್ಟು ವರ್ಷದಿಂದ ಈ ಹೋಟ್ಲಿಗೆ ಬರ್ತಾ ಇದ್ದೀರಿ?
ಸುಮಾರು ಒಂದು 20 ವರ್ಷದಿಂದ ಬರ್ತಾಯಿದ್ದೀನಿ.
ಸೊ ಈ ಹೋಟ್ಲು ಮೈಸೂರು ಪಾಕ್ ಅಂದರೆ ತುಂಬ ಫೇಮಸ್ಸು.
ಫೇಮಸ್.
ಯಾಕೆ ಇಷ್ಟು ಫೇಮಸ್ ಅಂತ ಅನ್ಸುತ್ತೆ ಈ ಹೋಟ್ಲು ಮೈಸೂರು ಪಾಕ್?
ಚೆನ್ನಾಗಿರ್ತದೆ, ಚೆನ್ನಾಗಿರ್ತದೆ.
ಚೆನ್ನಾಗಿರುತ್ತೆ. ಸೊ ನೀವು ತಿಂತಾ ಇರ್ತೀರ ಅವಾಗ ಬಂದು?
ಹಾಂ, ತಿಂತಾ ತಿಂತಾ ಇರ್ತೇವೆ, ಪಾರ್ಸೆಲ್ ತೊಗೊಂಡೋಗ್ತೀವಿ.
ಜನಾರ್ದನ್ ಹೋಟೆಲ್ನ ಮೈಸೂರು ಪಾಕ್ ರುಚಿನ ನಾನು ನೋಡಿದ್ದೀನಿ. ಈ ರುಚಿನ ಕಾಯ್ದುಕೊಳ್ಳಲು ಇಲ್ಲಿನ ಕೆಲಸಗಾರರು ಹೇಗೆ ಕೆಲಸ ಮಾಡ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಬಹುತೇಕ ಎಲ್ಲ ಬೇಕರಿ ಹೋಟೆಲ್ಗಳಲ್ಲಿ ಸ್ವೀಟ್ ಸಿಗುತ್ತೆ. ಆದ್ರೆ ರಾಮನಗರದ ಜನಾರ್ದನ್ ಹೋಟೆಲ್ನ ಸ್ವೀಟ್ ರುಚಿನೇ ಬೇರೆ.
ಫಸ್ಟ್ ಟೈಮ್ ಬಂದಿದ್ದೀನಿ. ಇವ್ರು ಹೇಳಿದ್ರು ಮೈಸೂರಲ್ಲಿ ಮೈಸೂರು ಪಾಕಿಂದ ಗುರು ಸ್ವೀಟ್ ಅವ್ರು ಮೈಸೂರು ಪಾಕ್, ಅವ್ನು ನನ್ನ ಫ್ರೆಂಡು, ಅದರಿಂದ ಚೆನ್ನಾಗಿರ್ತದೆ ಇಲ್ಲಿ ಅಂತ. ಅದಕ್ಕೆ ಹಾಂ, ಅದು ಅವನು ಫೇಮಸ್. ಅದು ಅದೇ ಮೈಸೂರೆಲ್ಲ ಥ್ರೂಔಟ್ ಈ ವರ್ಲ್ಡ್ ಹೋಗ್ತಿದೆ ಆ ಮೈಸೂರು ಪಾಕ್ ಅಂದರೆ. ಇಲ್ಲೂ ಚೆನ್ನಾಗಿ ಮಾಡ್ತಾರಂತ ಹೇಳಿದ್ರು, ಅದಕ್ಕೆ ನೋಡೋಣ ಹೇಗಿದೆ.
ಪರಿಶುದ್ಧ ತುಪ್ಪದಿಂದ ಇವರು ಮೈಸೂರು ಪಾಕ್ ಮಾಡ್ತಾರೆ. ಅಲ್ಲದೆ ಅದಕ್ಕೆ ತಕ್ಕ ಹಾಗೆ ಪಾಕ ಇವೆಲ್ಲವನ್ನ ಸರಿಯಾದ ಕ್ರಮದಲ್ಲಿ ಶಿಸ್ತುಬದ್ಧವಾಗಿ ತಯಾರು ಮಾಡುವುದೇ ಈ ಹೋಟೆಲ್ನ ಸ್ವೀಟ್ ಸ್ಪೆಷಾಲಿಟಿಯ ಗುಟ್ಟು. ಬೆಳಗ್ಗೆ 5 ಗಂಟೆಯಿಂದಲೇ ಮೈಸೂರು ಪಾಕ್ ತಯಾರಿ ಮಾಡಲು ಪ್ರಕ್ರಿಯೆ ಶುರುವಾಗುತ್ತೆ. ಮೈಸೂರು ಪಾಕ್ ತಯಾರು ಮಾಡುವಾಗ ತಮ್ಮ ಮನಸ್ಸು ಶಾಂತಚಿತ್ತವಾಗಿರಬೇಕು. ಗೊಂದಲ, ಆತಂಕ ಒಲ್ಲದ ಮನಸ್ಸಲ್ಲಿ ಸ್ವೀಟ್ ತಯಾರು ಮಾಡಿದಾಗ ಅದು ಅಷ್ಟು ಚೆನ್ನಾಗಿರುವುದಿಲ್ಲ. ಹಾಗಾಗಿ ಶಾಂತ ಮನಸ್ಸಿಂದ ಸ್ವೀಟ್ ತಯಾರಿಸುತ್ತೇವೆ ಎನ್ನುತ್ತಾರೆ ಜನಾರ್ದನ್ ಹೋಟೆಲ್ನ ಗಾಯತ್ರಿ ಅವರು.
ನಮಸ್ತೆ ಮೇಡಮ್.
ನಮಸ್ತೆ.
ಅದೇ ಜನಾರ್ದನ್ ಹೋಟೆಲ್ ಅಂದರೆ ಮೈಸೂರು ಪಾಕ್ಗೆ ತುಂಬ ಫೇಮಸ್.
ಹೌದು ಹೌದು ಸರ್.
ಅದು ಹೇಗೆ ಇಷ್ಟೊಂದು ಪ್ರಸಿದ್ಧಿ ಪಡೀತು ಅಂತ?
ಸರ್, ಈ ಹೋಟೆಲಿಗೆ 90 ವರ್ಷ ಆಗಿದೆ ಸರ್. 1926ರಲ್ಲಿ ನಮ್ಮ ಯಜಮಾನರ ತಾತ ಅವರು ಜನಾರ್ದನಯ್ಯ ಅವರು, ಅವ್ರ ಗೆಳೆಯರಿಂದ ಬಂದವರು ಅವರು ಇದನ್ನು ಸ್ಟಾರ್ಟ್ ಮಾಡಿದ್ದು, ಎಸ್ಟಾಬ್ಲಿಷ್ ಅವರೇ ಮಾಡಿರೋದು. ಆ ಅಳತೆ ಏನಿದೆ, ಆ ಅಳತೆ, ಪಾಕ ಮತ್ತು ಹಾಕುವಂಥ ಪ್ರಮಾಣ, ಕ್ವಾಲಿಟಿ ಎಲ್ಲ ಅವರೇ ತಿಳಿಸಿ ಹೋಗಿರೋದು. ಅದರ ಪ್ರಕಾರನೇ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಅದರ ಮೇಲೆ ನಾವು ಏನು ಚೇಂಜಸ್ಸು ಒಂದು ಸ್ವಲ್ಪ ಕೂಡ ಇಲ್ಲ, ಅದೇ ಅಳತೆಯಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ಅದರ ಗುಟ್ಟು, ಮತ್ತೇನೂ ಇಲ್ಲ ಸರ್.
ಈಗ ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ. ಈಗ ನೀವು ಆ ರುಚಿ
ಅವರ ನಂತರ ಅವರ ಮಗ ಪರಮೇಶ್ವರಯ್ಯ ಅನ್ನೋರು ಮುಂದುವರ್ಸ್ಕೊಂಡು ಹೋದರು. ಅವರು ಇವಾಗ ಇಲ್ಲ, 15 ವರ್ಷ ಆಯಿತು ನಮ್ಮ ಮಾವನವರು ತೀರೋಗ್ಬಿಟ್ಟು. ಅವರ ನಂತರ ನಮ್ಮ ಯಜಮಾನರು ಪ್ರಶಾಂತ್ ಅವರು, ಅವರು BE mechanical engineer ಅವರು, ಅವರಿಗೆ ಸ್ವಂತ ಫ್ಯಾಕ್ಟ್ರಿ ಇತ್ತವರು, ಅದನ್ನು ಬಿಟ್ಬಿಟ್ಟು ಅವ್ರು ಇಲ್ಲಿ ಬಂದು 17 ವರ್ಷದಿಂದ ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ ಸರ್, ಅವ್ರು ಬಂದು ಆರ್ಡ್ರ್ ಕೊಡ್ತಾರೆ, ನಾವು ಅದೇ ಪ್ರಕಾರ ಅವ್ರಿಗೆ ಯಾವ ಥರ ಬೇಕು ಆ ಥರ ಪ್ಯಾಕಿಂಗ್ ಮಾಡಿ ಕಳಿಸ್ತೀವಿ ನಾವು. ಅವರಿಗೆ ನಾವು ಮೊದಲೇ ಹೇಳ್ತೀವಿ, ಬಿಸಿ ಮಾಡ್ಕೊಂಡು ತಿನ್ನಬೇಕಾಗತ್ತೆ ನೀವು ಅಂತ ಮೊದಲೇ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ. ಅದು ಒಂದು ನಮ್ಮದೊಂದು ತಿನ್ನಬೇಕಾದವಾಗ ಬಿಸಿ ಮಾಡ್ಕೊಂಡು ತಿಂದ್ರೇ ಆ ಥರ ಟೇಸ್ಟ್ ಬರ್ತದೆ.
ಬಿಸಿಯಾಗಿದ್ದಾಗಲೇ ತಿಂದ್ರೆ ಅದು ರುಚಿ.
ಅದೊಂದು ನಮ್ಮದು ಮಾಡಲೇಬೇಕು, ಬಿಸಿ ಮಾಡಿಕೊಂಡೇ ತಿನ್ನಬೇಕಾಗುತ್ತದೆ ತಿನ್ನಬೇಕಾದ್ರೆ.
ತಗೊಂಡೋಗ್ತಾರೆ ಸರ್. ತುಂಬ ಜನ ಬಂದು ಫಾರಿನರ್ಸ್ಗೆ ಹೋಗ್ತದೆ, ಬೇರೆ ರಾಜ್ಯಗಳಿಗೆಲ್ಲ ಹೋಗುತ್ತೆ ಸ್ವೀಟು ಇಲ್ಲಿಂದ. ಮತ್ತು ಮದುವೆ ಸೀಸನ್ ಬಂದಾವಾಗೆಲ್ಲ ತಗೊಂಡೋಗ್ತಾರೆ.
ಇವರ ಪತಿ ಬಾದಾಮಿ ಹಲ್ವಾ ತಯಾರು ಮಾಡಿದ್ರೆ ಇವರು ಮೈಸೂರು ಪಾಕನ್ನ ತಯಾರು ಮಾಡ್ತಾರೆ. ಹಿರಿಯರು ತೋರಿಸಿಕೊಟ್ಟ ಮಾರ್ಗದಲ್ಲಿ ಯಾವ ಬದಲಾವಣೆ ಮಾಡಿಕೊಳ್ಳದೆ ಅದೇ ರೀತಿ ಸ್ವೀಟ್ ತಯಾರು ಮಾಡುತ್ತಿರುವುದು ಹೋಟೆಲ್ ಪ್ರಗತಿಗೆ ಮುಖ್ಯ ಕಾರಣವಾಗಿದೆ.
ಹೇಗೆ ಅದು ಆ ರುಚಿಯನ್ನು ಹೇಗೆ ಕಂಡುಕೊಂತಾರೆ ಅಂದರೆ ಏನಿರುತ್ತೆ ಅದರಲ್ಲಿ, ಏನು ಮಾಡ್ತೀರಿ, ಹೇಗೆ ಮಾಡ್ತೀರಿ ಅಂತ?
ಏನಿಲ್ಲ ಸರ್, ನಾವು ಕ್ವಾಲಿಟಿ ಒಂದು ಸ್ವಲ್ಪ ಎಲ್ಲೂ ಹಾಳಾಗೋಕ್ಕೆ ಬಿಡೋದಿಲ್ಲ. ಆಮೇಲೆ ನಾವು ನಾವೇ ಮಾಡ್ತಾಯಿರೋ ಕಾರಣ, ಮನೆಯವರೇ ಮಾಡ್ತಾಯಿರುವ ಕಾರಣ ಅದು ನಾವು ಮಾಡುವಾಗ ತುಂಬ ಇಂಟ್ರೆಸ್ಟ್, ಬರೀ ತುಪ್ಪದಲ್ಲೇ ಮಾಡ್ತೀವಿ, ಇಂಟ್ರೆಸ್ಟ್ ಕೊಟ್ಕೊಂಡು ಮಾಡ್ತೀವಿ ಅಷ್ಟೇ, ಮತ್ತೇನೂ ಇಲ್ಲ.
ಬರೀ ತುಪ್ಪದಲ್ಲೇ ಮಾಡ್ತೀರಿ ಅಂತ.
ಅಳತೆ ಎಲ್ಲ ತಾತ ಅವರದ್ದೇ ಅಳತೆ, ಅದೇ ಪ್ರಕಾರನೇ ಮುಂದುವರ್ಸ್ಕೊಂಡು ಹೋಗಿದ್ದೀವಿ. ನಮ್ಮದೇನು ಸ್ವಂತ ಆ್ಯಡ್ ಏನೂ ಇಲ್ಲ ಸರ್ ಅದರೊಳಗೆ, ಅದನ್ನೇ ಮಾಡ್ಕೊಂಡಿದ್ದೀವಿ.
ಆಮೇಲೆ ಜನರ ರೆಸ್ಪಾನ್ಸ್ ಎಲ್ಲ ಹೇಗಿದೆ ನಿಮ್ಮ ಹೋಟೆಲ್ಗೆ?
ಜನರ ರೆಸ್ಪಾನ್ಸ್ ತುಂಬ ಇದೆ. ನಮ್ಗೆ ಸ್ವಲ್ಪ ಲೇಬರ್ಗಳದ್ದೆಲ್ಲ ಪ್ರಾಬ್ಲಮ್ ಎಲ್ಲ ಇತ್ತು ನಮಗೆ, ಆದ್ರೂ ಜನರು ಮಾಡಿ ನೀವು ಮುಂದುವರಿಸಿ ಮುಂದುವರಿಸಿ ಅಂತ ಹೇಳಿ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಅವರ ಪ್ರೋತ್ಸಾಹದಿಂದ ಮುಂದುವರಿಸ್ತಾ ಇದ್ದೀವಿ. ಈಗ 91ನೇ ವರ್ಷ ನಡೀತಾ ಇದೆ.
ಸ್ವೀಟ್ಸ್ ಮಾಡ್ತೀರಿ.
ಬೇರೆ ಸ್ವೀಟ್ಸು ಬಾದಾಮಿ ಹಲ್ವಾ ಮಾಡ್ತೀವಿ, ಆಮೇಲೆ ಖಾರದಲ್ಲಿ ಬೆಣ್ಣೆ ಮುರುಕು ಮತ್ತು ಚೌ ಚೌ ಮಾಡ್ತೀವಿ, ಖಾರ ಬೂಂದಿ ಮತ್ತು ಬಾಂಬೆ ಚೌ ಚೌ ಮಾಡ್ತೀವಿ. ಬಾದಾಮಿ ಹಲ್ವನೂ ಇದರ ಥರನೇ ಫೇಮಸ್ ಆಗಿದೆ, ಮೈಸೂರು ಪಾಕ್ ಥರನೇ ಫೇಮಸ್ ಆಗಿದೆ. ಅದು ನಮ್ಮ ಯಜಮಾನ್ರೇ ಮಾಡೋದು ಅದನ್ನು. ಅದು ನನಗೆ ಮಾಡೋಕ್ಕೆ ಬರೋದಿಲ್ಲ <laughs> ಬಾದಾಮಿ ಹಲ್ವ. ನಾನು ಮೈಸೂರು ಪಾಕ್ ಒಂದೇ ಮಾಡೋದು ನಾನು. ಬಾದಾಮಿ ಹಲ್ವ ನಮ್ಮ ಯಜಮಾನ್ರೇ ಮಾಡೋದು.
ಬಿಸಿ ಬಿಸಿಯಾಗಿ ತಯಾರಾದ ಮೈಸೂರು ಪಾಕನ್ನ ಸವಿದ್ರೇನೆ ಅದರ ಸ್ವಾದಿಷ್ಟ ರುಚಿ ನಮ್ಗೆ ಸಿಗುತ್ತೆ. ಅದು ಅಲ್ಲದೆ ಜನಾರ್ದನ್ ಹೋಟೆಲ್ ಮೈಸೂರು ಪಾಕ್ನ ರುಚಿ ನೋಡಲು ಸೆಲೆಬ್ರಿಟಿಗಳು ಕೂಡ ಇಲ್ಲಿಗೆ ಬರ್ತಾರೆ. ಸಿನಿಮಾ ನಟ ನಟಿಯರಾದ ಭಾರತಿ ವಿಷ್ಣುವರ್ಧನ್, ಅಂಬರೀಶ್, ಕಿಶೋರ್ ಮುಂತಾದವರು ಇಲ್ಲಿಗೆ ಬರ್ತಾರೆ.
ಓಕೆ, ಇಲ್ಲಿ ಮೈಸೂರು ಪಾಕ್ನ ರುಚಿಯನ್ನು ಸವಿಯಲು ಯಾರೆಲ್ಲ ಬರ್ತಾರೆ ಮೇಡಮ್?
ಸರ್, ಮೈಸೂರು ಅರಸರಿಂದ ಹಿಡಿದು ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ನು, ಆಮೇಲೆ ರಾಜಕಾರಣಿಗಳು ಎಲ್ಲರೂ ಬಂದು ತಗೊಂಡೋಗ್ತಾರೆ ಸರ್. ಸ್ವೀಟ್ಗಳನ್ನ ಇಲ್ಲಿ ಫೇಮಸ್ಸು, ಎಲ್ಲ ಫಿಲ್ಮ್ ಸ್ಟಾರ್ಸ್ ಎಲ್ಲ ಬರ್ತಾರೆ ಸರ್ ಇಲ್ಲಿಗೆ.
ಜನಾರ್ದನ್ ಹೋಟೆಲ್ನ ಸ್ವೀಟ್ನ ರುಚಿಯನ್ನು ನೋಡಲು ಸೆಲೆಬ್ರಿಟಿಗಳು, ರಾಜಕಾರಣಿಗಳು ಇಲ್ಲಿಗೆ ಬರ್ತಾರೆ. ಅದೂ ಅಲ್ಲದೆ ಇಲ್ಲಿನ ಸ್ವೀಟ್ಸ್ ದೇಶ ವಿದೇಶಗಳಿಗೂ ಪಾರ್ಸಲ್ ಆಗುತ್ತೆ. ಅದೇನು ಅನ್ನೋದನ್ನು ನೋಡೋಣ ಬನ್ನಿ.
ಜನಾರ್ದನ್ ಹೋಟೆಲ್ ಸ್ವೀಟ್ ಅನ್ನ ತಿನ್ನಬೇಕೆನ್ನುವವರು ರಾಮನಗರಕ್ಕೆ ಬರಬೇಕೆಂದಿಲ್ಲ, ಅಲ್ಲಿಂದಲೇ ಸ್ವೀಟ್ ಆರ್ಡರ್ ಮಾಡಬಹುದು. ಸ್ವೀಟ್ಗೆ ಪ್ರಸಿದ್ಧಿ ಪಡೆದಿರುವ ಜನಾರ್ದನ್ ಹೋಟೆಲ್ನ ಸ್ವೀಟ್ ರುಚಿಗೆ ವಿದೇಶಿಗರು ಕೂಡ ಮನಸೋತಿದ್ದು, ಬೇರೆ ಬೇರೆ ದೇಶಗಳಿಂದ ಸ್ವೀಟ್ನ ತರಿಸಿಕೊಳ್ತಿದ್ದಾರೆ.
ಎಷ್ಟು ವರ್ಷದಿಂದ ಈ ಜನಾರ್ದನ್ ಹೋಟೆಲ್ ಬರ್ತಾ ಇದ್ದಾರೆ?
ಸರ್, ನಮಗೆ 35 ವರ್ಷ. ಒಂದು ಕಮ್ಮಿ ಅಂದರೂ ಒಂದು 25 ವರ್ಷದಿಂದ ನನಗೆ ಜ್ಞಾಪನ ಬರೋ ಟೈಮ್ನಲ್ಲೂ ಇಲ್ಲೈತೆ, ಬರ್ತಾಯಿದ್ದೀವಿ.
ಏನು ಸ್ಪೆಷಲ್ ಇಲ್ಲಿ ಈ ಹೋಟೆಲ್?
ಇಲ್ಲಿ ಏನಿದ್ರು ಮೈಸೂರು ಪಾಕ್, ದೋಸೆ, ಬೆಣ್ಣೆ ದೋಸೆ, ಮುರುಕು ಎಲ್ಲ ಸ್ವೀಟ್ಸ್ ಎಲ್ಲ ಚೆನ್ನಾಗಿ ಸಿಗ್ತದೆ.
ಈಗ ಮೈಸೂರು ಪಾಕ್ ತಿನ್ನೋಕ್ಕೆ ಬೇರೆ ಕಡೆಯಿಂದೆಲ್ಲ ಜನಗಳು ಬರ್ತಾರೆ, ಸೆಲೆಬ್ರಿಟೀಸ್ ಎಲ್ಲ ಬರ್ತಾರೆ.
ಹೌದು ಹೌದು, ಇಲ್ಲಿಂದು ಟೇಸ್ಟು ಇದು ಎಲ್ಲ ಚೆನ್ನಾಗಿರ್ತದೆ. ಬಿಸಿ ಮಾಡ್ರೂ ಹಂಗೆ ಇರ್ತದೆ. ಏನು ಎಷ್ಟು ದಿವಸ ಇಟ್ಕೊಂಡು ತಿಂದ್ರೂ ಏನು ಇದಿಲ್ಲ, ಚೆನ್ನಾಗಿರ್ತದೆ. ಅದಕ್ಕೆ ಜನಾರ್ದನ್ ಹೋಟ್ಲ್ ಅಂತ ಬರ್ತಾರೆ.
ಆಮೇಲೆ ಇಲ್ಲಿನ ಸ್ವೀಟ್ಸು ವಿದೇಶಕ್ಕೆ ಎಲ್ಲ ಹೋಗುತ್ತೆ ಅಂತ ಹೇಳಿ
ಹೌದು, ಸೌದಿ ಅರೇಬಿಯಾ ನಾನೇ ಕಳಿಸ್ತಾ ಇದ್ದೀನಿ. ನಮ್ಮ ತಮ್ಮರು ಅಲ್ಲಿದ್ದಾರೆ, ನಮ್ಮ ಫ್ಯಾಮ್ಲಿ ಅಲ್ಲಿದ್ದಾರೆ. ಅಲ್ಲಿಗೆ ಎಲ್ಲ ನಾನು ಪ್ಯಾರಿಸ್ ಗಂಟನೂ ಕಳಿಸಿದ್ದೀನಿ.
ಬೇರೆ ಬೇರೆ ಯಾವ ದೇಶಕ್ಕೆ ಹೋಗುತ್ತೆ?
ಅಲ್ಲಿಗೆ ಪ್ಯಾರೀಸು, ಆಮೇಲೆ ಮಕ್ಕಾ ಮದೀನಾ ಆಯಿತು ಹೋಗ್ತಾರಲ್ಲ, ಅಲ್ಲಿಗೆ ಎಲ್ಲ ನಾನು ಕಳಿಸಿದ್ದೀನಿ.
ಹೀಗಾಗಿ ಈ ಹೋಟೆಲ್ನ ಸ್ವೀಟ್ಗೆ ಎಲ್ಲೆಡೆಯಿಂದ ಭಾರಿ ಬೇಡಿಕೆ ಇದೆ. ಪ್ರಸಿದ್ಧಿ ಪ್ರಗತಿ ಹೊಂದಿದ ತಕ್ಷಣ ಸಹಜವಾಗಿ ಎಲ್ಲರೂ ಬದಲಾವಣೆ ಬಯಸ್ತಾರೆ. ಆದ್ರೆ ಜನಾರ್ದನ್ ಹೋಟೆಲ್ ಅಷ್ಟೊಂದು ಪ್ರಸಿದ್ಧಿ ಪಡೆದಿದ್ದರೂ ಹೋಟೆಲ್ನ ರೂಪುರೇಷೆಯನ್ನ ಬದಲಾಯಿಸದೆ ಮೊದಲು ಹೇಗಿತ್ತೋ ಇಂದಿಗೂ ಹಾಗೆಯೇ ಇದೆ.
ಮೈಸೂರು ಪಾಕು ಮತ್ತು ಸ್ವೀಟ್ಸ್ ಮಾಡೋ ಕೋಣೆಯನ್ನ ಆಸ್ it is ಹಾಗೆ ಇಟ್ಟಿದ್ರಿ ಯಾಕೆ?
ಹಾಂ, ಹೌದು ಸರ್, ಅದೊಂದು ಅಲ್ಲಿ ಮೂಲ ಅಲ್ಲೇ ಸರ್, ಬೇರೆ ಎಲ್ಲೂ ಆಗೋದಿಲ್ಲ ಮಾಡೋಕ್ಕೆ. ನಮಗೆ ಏನಾದ್ರು ಸ್ವಲ್ಪ ಚೇಂಜಸ್ ಮಾಡಿಬಿಟ್ರೆ ಸ್ವಲ್ಪ ಮಾಡೋಕ್ಕೆ ಆ ಥರ ಬರ್ತಾ ಇರಲಿಲ್ಲ. ಅದು ನಮ್ಗೆ ಅಬ್ಸರ್ವ್ ಆಯಿತು. ನಮ್ಮ ಯಜಮಾನ್ರ ತಂದೆಯವರು ಹೇಳಿದ್ರು, ಈ ಪ್ಲೇಸ್ ಮಾತ್ರ ಚೇಂಜ್ ಮಾಡೋಕ್ಕೆ ಹೋಗಬೇಡಿ, ಬೇರೆ ಎಲ್ಲಿ ಬೇಕಾದ್ರೆ ಆಲ್ಟ್ರ್ ಮಾಡಿಕೊಂಡ್ರು ಪರವಾಗಿಲ್ಲ, ಈ ಪ್ಲೇಸ್ ಮಾತ್ರ ಚೇಂಜ್ ಮಾಡಬೇಡಿ ಅಂತ ಹೇಳಿದ್ರು. ಆ ಒಂದು ಇನ್ಸ್ಟ್ರಕ್ಷನ್ಗೋಸ್ಕರ ನಾವು ಎಲ್ಲೆಲ್ಲೂ ಚೇಂಜಸ್ ಮಾಡಲೇ ಇಲ್ಲ ನಾವು.
ಹೋಟೆಲ್ಗೆ ಬರುವ ಗ್ರಾಹಕರು ಕೂಡ ಇದನ್ನ ಮೆಚ್ಚಿಕೊಂಡಿದ್ದಾರೆ. ಹೋಟೆಲ್ನಲ್ಲಿ ಕೆಲಸ ಮಾಡುವ ಕೆಲಸಗಾರರು ಕೂಡ ಗ್ರಾಹಕರನ್ನ ಪ್ರೀತಿಯಿಂದ ಸ್ವಾಗತಿಸಿ ಮೊದಲು ಅವರ ಬಾಯಿ ಸಿಹಿ ಮಾಡಿ ಬೇಕಾದ ತಿಂಡಿ ಆಹಾರವನ್ನ ಸರ್ವ್ ಮಾಡ್ತಾರೆ.
ನಾನು ಸುಮಾರು ವರ್ಷ, ಒಂದು 5-6 ವರ್ಷ ಆಯಿತು.
ಹೌದಾ? ಸೊ ಇಲ್ಲಿ ಗ್ರಾಹಕರೆಲ್ಲ ಸ್ವೀಟ್ ಕೇಳ್ಕೊಂಡು ಹೆಂಗ್ ಬರ್ತಾರೆ, ಹೇಗಿರುತ್ತೆ ಅವ್ರ ರೆಸ್ಪಾನ್ಸ್ ಎಲ್ಲ?
ಸರ್, ಇಲ್ಲಿ ತುಪ್ಪದ ಮೈಸೂರು ಪಾಕು ಫೇಮಸ್ ಅಲ್ಲ, ನಿಮ್ಮ ಹೋಟ್ಲಲ್ಲಿ ಮೈಸೂರು ಪಾಕ್ ಫೇಮಸ್ಸು ಅಂತ ಬಂದು ಕೇಳ್ತಾರೆ.
ಹಾಂ ಹಾಂ
ಹೌದು ಸರ್, ನಾವು ಇಲ್ಲೇ ಮೈಸೂರು ಪಾಕ್ ಅಂದರೆ ಇಲ್ಲಿ ತೊಗೊಂಡೋಗ್ತಾರೆ, ಟೇಸ್ಟ್ ಮಾಡ್ತಾರೆ. ಟೇಸ್ಟ್ ಮಾಡಿದಾಗ ಚೆನ್ನಾಗಿದೆ, ನಿಮ್ಮಲ್ಲಿ ನಾವು ಎಲ್ಲೂ ತಿಂದಿರಲಿಲ್ಲ, ಆ ಥರ ಬಂದಿದೆ ಅಂದ್ಬಿಟ್ಟು ತೊಗೊಂಡು ಟೇಸ್ಟ್ ನೋಡ್ಬಿಟ್ಟು ತೊಗೊಂಡೋಗ್ತಾರೆ ಪಾರ್ಸಲ್.
ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಜನಗಳೆಲ್ಲ ಬರ್ತಾರೆ, ಕಸ್ಟಮರ್ಸ್ ಎಲ್ಲ.
ಕಸ್ಟಮರೆಲ್ಲ ಬರ್ತಾರೆ, ಮತ್ತು ಫಿಲಿಮ್ ಲ್ಯಾಂಡವ್ರು ಬರ್ತಾರೆ.
ನೀವು ಮೈಸೂರು ಪಾಕ್ ತಿಂತೀರಾ ಡೈಲಿ?
ನಾವು ತಿಂತಾ ಇರ್ತೀವಿ ಸರ್.
ಸೊ ಆಮೇಲೆ ಬೇರೆ ಬೇರೆ ಸೆಲೆಬ್ರಿಟೀಸ್ ಎಲ್ಲ ಬರ್ತಾರಂತೆ, ಸಿನಿಮಾ ನಟರು ಅವರೆಲ್ಲ ಬರ್ತಾರೆ.
ಹಾಂ ಸರ್, ಬರ್ತಾರೆ ಸರ್.
ನೀವು ಯಾರು ನೋಡಿದ್ದೀರಿ? ಯಾರು
ನಾನು ಕಿಶೋರ್ ನೋಡಿದ್ದೀನಿ, ಮತ್ತು ರಾಗಿಣಿ, ಮತ್ತು ಇನ್ನೊಂದು ಮತ್ತು ತಮಿಳ್ ಕೃಷ್ಣ ಅಂತಾರಲ್ಲ ಅವ್ರು ಬಂದಿದ್ದರು. ಮತ್ತು ಸುಮಾರು ಜನ ನೋಡಿ ಟೇಸ್ಟ್ ಮಾಡಿದ್ದಾರೆ ಅವರೆಲ್ಲ.
ಅವರೆಲ್ಲ ಟೇಸ್ಟ್ ಮಾಡಿದ್ದಾರೆ. ಏನಂತಾರೆ ಟೇಸ್ಟ್ ಮಾಡಿ?
ಟೇಸ್ಟ್ ಮಾಡಿ ಚೆನ್ನಾಗಿದೆ, ಸೂಪರಾಗಿದೆ, ಈ ಥರ ನಾವು ನೋಡಿರಲಿಲ್ಲ ಅಂತ ಅವರು ಅದೇ ಹೇಳೋದು.
ಆಮೇಲೆ ತಿಂಡಿ ಅಲ್ಲದೆ ಇಲ್ಲಿ ಬೇರೆ ಸ್ವೀಟ್ಸ್ ಅಲ್ಲದೆ ಇನ್ನು ಬೇರೆ ತಿಂಡಿ ಎಲ್ಲ ಸಿಗುತ್ತೆ, ಏನೇನೆಲ್ಲ ಸಿಗುತ್ತೆ?
ತಿಂಡಿ ಸರ್, ತಿಂಡಿ ಚೌಚೌ ಬಾತು, ಇಡ್ಲಿ ವಡೆ, ರವೆ ಇಡ್ಲಿ, ಅನ್ನ ಸಾಂಬಾರು, ಮೊಸರನ್ನ, ಪಲಾವು, ದಿನಕ್ಕೊಂದೊಂದು ರೈಸ್ ಬಾತು ಅದೆಲ್ಲ ಸಿಗುತ್ತೆ
ಸೊ ಯಾವ್ದು ಇಷ್ಟಪಡ್ತಾರೆ ಜಾಸ್ತಿ?
ಸರ್. ಎಲ್ಲ ನಮ್ಮ ಹೋಟ್ಲಲ್ಲೆಲ್ಲ ತಿಂಡಿನೂ ಚೆನ್ನಾಗಿರುತ್ತೆ.
ಎಲ್ಲ ವಾತಾವರಣದಿಂದಾಗಿ ಪ್ರಭಾವಿತರಾಗಿರುವ ಗ್ರಾಹಕರು ಈ ಹೋಟೆಲ್ನೊಂದಿಗೆ ಸುಮಾರು ವರ್ಷಗಳ ನಂಟು ಇಟ್ಕೊಂಡಿದ್ದಾರೆ. ಇದೀಗ 91 ವರ್ಷಗಳನ್ನ ಪೂರೈಸಿರುವ ಈ ಹೋಟೆಲ್ ರಾಮನಗರದಲ್ಲೇ ಅತ್ಯಂತ ಹಳೆಯ ಹೋಟೆಲ್ಗಳಲ್ಲಿ ಇದು ಕೂಡ ಒಂದಾಗಿದೆ. ಹೀಗಾಗಿ ಹಿರಿಯ ನಾಗರಿಕರು ತಮ್ಮ ಸ್ನೇಹಿತರೊಂದಿಗೆ ಜನಾರ್ದನ್ ಹೋಟೆಲ್ಗೆ ಬಂದು ಹಳೆಯ ನೆನಪುಗಳನ್ನ ಮೆಲುಕು ಹಾಕುತ್ತಾ ಮೈಸೂರು ಪಾಕ್ ಸಿಹಿಯ ಸವಿಯೊಂದಿಗೆ ಹಿಂದಿರುಗುತ್ತಾರೆ.
ನಾನು ಸುಮಾರು ಒಂದು 12 ವರ್ಷದಿಂದ ಬ್ಯಾಂಗ್ಳೂರ್ಗೆ ಹೋಗಿ ಮೈಸೂರಿಗೆ ವಾಪಸ್ ಹೋಗೋವಾಗ ಮೈಸೂರಿಗೆ ಮನೆಗೆ ತೊಗೊಂಡೋಗ್ತೀನಿ. ಯಾವಾಗಲೂ ಅರ್ಧ ಕೆಜಿ ಮಿನಿಮಮ್ ತೊಗೊಂಡೋಗ್ತೀನಿ.
ಬೇರೆ ಹೋಟೆಲ್ಗಳಿಗೂ ಮತ್ತು ಇಲ್ಲಿನ ಸ್ವೀಟ್ಸ್ ಏನು ವ್ಯತ್ಯಾಸ ಇದೆ?
ಬರೀ ಮೈಸೂರು ಪಾಕ್ ಒಂದೇ ನಾವು ಟೇಸ್ಟ್ ಮಾಡಿರೋದು, ಬೇರೆ ಸ್ವೀಟ್ ಯಾವುದೂ ನಾವು ಮಾಡಿಲ್ಲ. ಭಾಳ ಭಾಳ ಎಕ್ಸಲೆಂಟ್. ನಮ್ಮ ಸ್ನೇಹಿತರಿಗೂ ಅದೇ ಹೇಳಿದೆ, ಭಾಳ ಚೆನ್ನಾಗಿರುತ್ತೆ, ನಾವು ಟೇಸ್ಟ್ ಮಾಡಿದ್ರೆ ಹೋಗ್ಬಿಟ್ಟು ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು
ಈ ಹೋಟೆಲ್ಗೆ 91 ವರ್ಷ ಆಗಿದೆ
ಇರ್ಬೋದು. ನನಗೆ ಅಷ್ಟು ಏಜ್ ಆಗಿರೋದು ಗೊತ್ತಿಲ್ಲ ಹೋಟೆಲ್ಗೆ, ಬಟ್ 10-12 ವರ್ಷದಿಂದ I am coming.
Sir.
ಭಾಳ
ಬೇರೆ ಬೇರೆ ಕಡೆಯಿಂದಲೂ ಇಲ್ಲಿ ಜನ ಬರ್ತಾರಂತೆ, ರಾಜಕಾರಣಿಗಳು ಬರ್ತಾರೆ, ಸಿನಿಮಾ ನಟರೆಲ್ಲ ಬರ್ತಾರೆ.
ಹೌದು, ಕೇಳಿದೆ. ನಾನು ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಸುಮಾರು ಜನಕ್ಕೆ ಇಂಟ್ರಡ್ಯೂಸ್ ಮಾಡಿದ್ದೀನಿ. ಇಲ್ಲಿ ಬೆಂಗ್ಳೂರಿಗೆ ಹೋದಾಗಲೂ ಬಂದಾಗ, ಈವನ್ ಬೆಂಗಳೂರಿಗೂ ತೊಗೊಂಡೋಗ್ತೀನಿ. ನಮ್ಮ ಸಿಸ್ಟರ್ಸ್ ಇದ್ದಾರೆ, ಅವ್ರ ಮನೆಗೆ ತೊಗೊಂಡೋಗಿ ಕೊಡ್ತೀನಿ. They like it. ಭಾಳ ಭಾಳ it is.
ವರ್ಷದವರೆಗೂ ಈ ಸ್ವೀಟನ್ನ ಇದೇ ರುಚಿನ ಕಾಯ್ಕೊಳ್ಳೋಕೆ ಏನು ಕಾರಣ ಅಂತೀರಿ?
ಅದು ಅವರು ಉಪಯೋಗಿಸೋಂಥ ಇಂಡಿಗ್ರೇಟ್ಸು, ಆ ಮಿಕ್ಸಿಂಗ್ ಪ್ರಪೋರ್ಷ್ನೇಟು, ಅದಕ್ಕೆ ಮಿಕ್ಸ್ ಮಾಡೋ ಅಂಥ ತುಪ್ಪನೋ ಅದೇನು ಅವರು ಇದು ಮಾಡ್ತಾರೋ ಅದು ಅದನ್ನೇ ಆವಾಗಲಿಂದ ಕಾಯ್ಕೊಂಡು ಬಂದಿದ್ದಾರೆ. ನಾನು 10-12 ವರ್ಷದಿಂದ ತಿಂತಾಯಿರೋದು ಏನು ಟೇಸ್ಟ್ ಇದೆಯೋ ಅಷ್ಟೇ ಇದೆ, ಸೇಮ್.
ಈ ಹೋಟೆಲ್ನ ಸಿಹಿಗೆ ಮರುಳಾಗಿರುವ ಜನರು ವಾರದಲ್ಲಿ ಒಂದು ಸಲವಾದ್ರೂ ಇಲ್ಲಿಗೆ ಬಂದು ಸ್ವೀಟ್ ಅನ್ನ ಮನಸಾರೆ ಸವಿದು ಪಾರ್ಸಲ್ ತೆಗೆದುಕೊಂಡು ಹೋಗುತ್ತಾರೆ. ಜನಾರ್ದನ್ ಹೋಟೆಲ್ನ ಮೈಸೂರ್ ಪಾಕ್ ತಯಾರು ಮಾಡುವ ವಿಚಾರಕ್ಕೆ ಬರುವುದಾದ್ರೆ, ಹೋಟೆಲ್ನಲ್ಲಿ ಸ್ವೀಟ್ ತಯಾರು ಮಾಡುವ ಕೋಣೆಯಲ್ಲಿ ಯಾವುದೇ ಬದಲಾವಣೆ ಮಾಡಿಕೊಳ್ಳದೆ ಯಥಾಸ್ಥಿತಿಯಲ್ಲಿ ಇಡಲಾಗಿದೆ. ಹೋಟೆಲ್ ಪ್ರಾರಂಭವಾದಾಗ ಈ ಹೋಟೆಲ್ ಸಂಸ್ಥಾಪಕರು ಒಂದು ಮೂಲೆಯಲ್ಲಿ ಸ್ವೀಟ್ ತಯಾರು ಮಾಡಿದ್ರು. ಅಂದಿನಿಂದ ಇಂದಿನವರೆಗೂ ಅದೇ ಮೂಲೆಯಲ್ಲಿ ಒಲೆ ಉರಿಯಲ್ಲೇ ಸ್ವೀಟ್ ತಯಾರು ಮಾಡಲಾಗತ್ತೆ.
ಕೆಲವು ವೇಳೆ ಜಾಗ ಬದಲಾಯಿಸಿ ಒಲೆ ಹಚ್ಚಿದಾಗ ಸ್ವೀಟ್ ತಯಾರು ಮಾಡೋಕೆ ಕಷ್ಟವಾಗುತ್ತೆ. ಹಾಗಾಗಿ ಹಿರಿಯರು ಯಾವುದೇ ಕಾರಣಕ್ಕೂ ಈ ಸ್ಥಳವನ್ನ ಬದಲಾಯಿಸಬೇಡಿ ಎಂದು ಹೇಳಿದ್ದರಿಂದ ಇಂದಿಗೂ ಅದೇ ಸ್ಥಳದಲ್ಲೇ ಸ್ವೀಟ್ ಮಾಡಲಾಗುತ್ತೆ.
ಹೋಟೆಲ್ಲು ಇಷ್ಟು ವರ್ಷ ಪೂರೈಸಿದೆ, ಇಷ್ಟು ಜನಗಳ ಪ್ರೀತಿಯನ್ನು ಗಳಿಸಿದೆ, 91 ವರ್ಷ ಆಗಿದೆ, ಹೇಗನ್ಸುತ್ತೆ?
ಹೌದು ಸರ್, ಹೌದು ಹೌದು. ತುಂಬ ಸಂತೋಷ ಆಗ್ತಾಯಿದೆ ಸರ್. ಅದೊಂದು ತುಂಬ ಮನಸ್ಸಿಗೆ ತುಂಬ ಎಲ್ಲ ಬಂದು ಸ್ವೀಟ್ ತಗೊಂಡು ಹೋಗ್ತಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಮತ್ತು ನಾವು ನೋಡ್ತಾ ಇರ್ತೀವಿ, ಅವ್ರು ಏನಾದ್ರು ಚೆನ್ನಾಗಿಲ್ಲ ಅಂತ ಏನಾದ್ರು ಅವ್ರ ಮುಖದ ಎಕ್ಸ್ಪ್ರೆಷನಲ್ಲೇ ಗೊತ್ತಾಗ್ಬಿಡ್ತದೆ ನಮಗೆ, ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ನಾವು ಅವಾಗವಾಗ ಚೆಕ್ ಮಾಡ್ತಾ ಇರ್ತೀವಿ, ತಿಂದುಬಿಟ್ಟು ಏನಾದ್ರು ಚೇಂಜಸ್ ಇದೆಯಾ, ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ಚೆಕ್ ಮಾಡ್ತಾನೇ ಇರ್ತೀವಿ ನಾವು, ದಿವಸ ಚೆಕ್ ಮಾಡ್ತೀವಿ ನಾವು.
ಇನ್ನೂ ಬೇರೆ ಕಡೆ ಏನಾದ್ರು ಹೋಟೆಲ್?
ಇಲ್ಲ ಸರ್, ಇದೊಂದೇ ಬ್ರ್ಯಾಂಚು, ಬೇರೆ ಎಲ್ಲೂ ಬ್ರ್ಯಾಂಚು ಕೂಡ ಇಲ್ಲ, ಇದೊಂದೇ, ಬೇರೆ ಎಲ್ಲೂ ಇಲ್ಲ. ಬೇರೆ bengaluru ಲ್ಲಿ ಮಾಡಿ ಅಂತ ಹೇಳ್ತಾರೆ, ಬೇರೆ ಕಡೆ ಎಲ್ಲ ಮಾಡಿ ಹೇಳ್ತಾರೆ, ಎಲ್ಲೂ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅದು ಅದೇ ಅಲ್ಲಿ ಮೂಲ ಅಲ್ಲಿ ಸರ್, ಅದು ಮೂಲ ಇರೋದು, ಅಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಮಾಡೋಕ್ಕಾಗೋದಿಲ್ಲ ನಮಗೆ.
ಹೀಗೆ ಜನರ ಬಾಯಿ ಸಿಹಿ ಮಾಡುತ್ತಾ ಅವರ ಮನಸ್ಸು ಗೆಲ್ಲುತ್ತಾ ರಾಮನಗರದ ಹೋಟೆಲ್ ತನ್ನ ಕೆಲಸ ಮುಂದುವರಿಸಿದೆ. ಈ ಹೋಟೆಲ್ನ ಪಯಣ ಹೀಗೆ ಮುಂದುವರಿಯಲಿ. KJ Halli Suresh, special desk, Mayura news.
ನೋಡಿದ್ರಲ್ಲ ಜನಾರ್ದನ್ ಹೋಟೆಲ್ ಮೈಸೂರು ಪಾಕ್ನ ರುಚಿಯನ್ನು ಹೇಗೆ ಕಾಯ್ದುಕೊಂಡಿದೆ ಅಂತ. ಇದು ಈ ಸಂಚಿಕೆಯ ವಿಶೇಷ. ಮುಂದಿನ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಪ್ಪದೆ ನೋಡ್ತಾ ಇರಿ mayura.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.